ಇದ್ರ ಬಗ್ಗೆ ಮೊನ್ನೆ ಇದ್ರ ಬಗ್ಗೆ ಮೀಟಿಂಗ್ ಆಗೈತ್ರಿ. ನೀವು ನಂದು ಒಂದು ಮಾತು ಯಾರದೇ ಕಮಿಟಿ ತಿಳಿಸಿಲ್ಲ ಇದ್ರ ಬಗ್ಗೆ. ಮತ್ತೆ ಬೀದಿ ವ್ಯಾಪಾರಕ್ಕೆ ಅದಕ್ಕೆ
ಬೀದಿ ವ್ಯಾಪಾರಸ್ಥರು ಯಾವ ಮಾತಾಡ್ತಾರೆ?
ಈಗ ನಿಮ್ಮ
ನಮಸ್ಕಾರ ವೀಕ್ಷಕರೇ, freedom News ಗೆ ಸ್ವಾಗತ. ನಾನು ನಿಮ್ಮ ಸ್ವಾತಿ ಎಣ್ಣಿ. ದಿನಾಂಕ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ವಲಯ ಕಚೇರಿ ಎಂಟರ ವಲಯ ಅಧಿಕಾರಿಗಳು ಏಕಾಏಕಿ ಹುಬ್ಬಳ್ಳಿ ಶಾರದಾ ಷಾ ಬಜಾರ್ನಲ್ಲಿ ಬೀದಿ ವ್ಯಾಪಾರಸ್ಥರನ್ನು ಎತ್ತಂಗಡಿ ಮಾಡುತ್ತಿರುವಾಗ ಪಟ್ಟಣ ಮಾರಾಟ ಸಮಿತಿ ಸದಸ್ಯರಾದ ಇಸ್ಮಾಯಿಲ್ ಬಿಳಿ ಪಸಾರವರು ವಿರೋಧ ವ್ಯಕ್ತಪಡಿಸಿ ಬೀದಿ ವ್ಯಾಪಾರಸ್ಥರಿಗೆ ವ್ಯಾಪಾರ ಮಾಡಲು ಅನುಕೂಲ ಮಾಡಿಕೊಟ್ಟರು. ಹಾಗೂ ವಲಯಾಧಿಕಾರಿಗಳಿಗೆ ಕಾಯ್ದೆ ಉಲ್ಲಂಘನೆ ಮಾಡಬೇಡಿರಿ, ಎರಡು ಸಾವಿರದ ಹದಿನಾಲ್ಕರ ಬೀದಿ ವ್ಯಾಪಾರಸ್ಥರ ಕಾಯ್ದೆ ಪ್ರಕಾರ ಅವರಿಗೆ ನೋಟಿಸ್ ನೀಡಬೇಕು ಹಾಗೂ ಪಟ್ಟಣ ಮಾರಾಟ ಸಮಿತಿಯಲ್ಲಿ ಚರ್ಚಿಸಿದ ನಂತರವೇ ಎತ್ತಂಗಡಿ ಮಾಡಲು ಅವಕಾಶವಿರುತ್ತದೆ ಎಂದು ಎರಡು ಸಾವಿರದ ಹದಿನಾಲ್ಕರ ಕಾಯ್ದೆಯ ಬಗ್ಗೆ ವಿವರಿಸಿ ವ್ಯಾಪಾರಸ್ಥರಿಗೆ ವ್ಯಾಪಾರ ಮಾಡಲು ಅನುಕೂಲವನ್ನ ಕಲ್ಪಿಸಿಕೊಟ್ಟು ವ್ಯಾಪಾರಸ್ಥರಿಂದ ತೊಂದರೆಯಾದಲ್ಲಿ ಸಭೆ ನಡೆಸಿ ಸಭೆಯಲ್ಲಿ ತೀರ್ಮಾನಿಸಲು ಹೇಳಿದರು.
ಮೊನ್ನೆ ಇದ್ರ ಬಗ್ಗೆ ಮೀಟಿಂಗ್ ಆಗೈತ್ರಿ. ನೀವು ನಂದು ಒಂದು ಮಾತು ಯಾರದೇ ಕಮಿಟಿ ತಿಳಿಸಿಲ್ಲ ಇದ್ರ ಬಗ್ಗೆ.
ಎನ್ಫೋರ್ಸ್ಮೆಂಟ್
ಮತ್ತೆ ಬೀದಿ ವ್ಯಾಪಾರಕ್ಕೆ ಅದಕ್ಕೆ
ಬೀದಿ ವ್ಯಾಪಾರಸ್ಥರು ಯಾವ ಮಾತಾಡ್ತದೆ?
ಈಗ ನಿಮ್ಮ ಪವರ್
ಇಲ್ಲ ಇಲ್ಲ, ನಾನು ಏನು ಅಂಗಡಿಗಳು ಯಾರು ಅವ್ರಿಗೆಲ್ಲ
ಮಾಡ್ರಿ ಅವ್ರಿಗೆ ಸ್ಟ್ರಕ್ಚರ್
ಬಿಡ್ರಿ ಅದನ್ನ. ವಿಷಯ ಕೇಳಿಲ್ಲ, ವಿಷಯ ಡೈಲ್ಯೂಟ್ ಆಗುತ್ತೆ. ವಿಷಯ ಡೈಲ್ಯೂಟ್ ಮಾಡಬೇಡಿ. ನಮ್ಮ ನಮ್ಮ ವಿಚಾರದಾಗ ನಿಮಗೆ ತೊಂದರೆ ಆಕೈತಿ ವಿಚಾರ ಇದೆ ಇಲ್ಲ. ಬೀದಿ ವ್ಯಾಪಾರ ಬಂದು ಮುಂದೆ ಹೇಳಿ, ನಾನು ಹೇಳ್ತೀನಿ.
ನಾನು ಹೇಳಕತ್ತೀನಿ ಅದನ್ನೇ ಮತ್ತೆ ಮಾಡಿ ಸರ್, ಅದಕ್ಕೆ ನಾನು ಸಪೋರ್ಟ್ ಸಪೋರ್ಟ್.
Altaj party hall, Keshapur circle, Hubli अब आपके लिए फराहम करता है एक मियारी पार्टी हॉल की सहूलत। अल्ताज होटल में मुख्तलिफ मगर लजीज खानों के अलावा अब आप अल्ताज पार्टी हॉल का भी फ़ायदा उठा सकते हैं। आपके प्रोग्रामों को खुसूसी और यादगार बनाने के लिए सबसे बेहतरीन इंतखाब सिर्फ और सिर्फ अल्ताज पार्टी हॉल। शादी ब्याह, birthday, school college get together, business seminars, conferences और बिजनेस मीटिंग्स के अलावा और बहुत कुछ कर सकते हैं इस पार्टी हॉल में। आज ही आइए अल्ताज पार्टी हॉल। मज़ीद तफसीलात के लिए राबिता करें एजाज़ अहमद व्यापारी से double nine eight six one four three one seven five.